ಹಾಯ್ ಫ್ರೆಂಡ್ಸ್, ಈಗ ನಿಮ್ಮ ಮನೆಯಲ್ಲಿ ಈ ಗಣೇಶನ ಹಬ್ಬದ ವಿಶೇಷ ಏನಪ್ಪಾ ಅಂತಂದ್ರೆ ಎಲ್ಲ ಕಡುಬುಗಳನ್ನ ಮಾಡ್ತೀರಾ, ಅರ್ಥ ಆಯ್ತಾ? ಗಣೇಶನಿಗೆ ಏನೇನು ಬೇಕೆಲ್ಲ ಮಾಡಿಡ್ತೀರಾ. ಅದರಲ್ಲಿ ನೀವು ಒಂದು ಮನೆಯಲ್ಲಿರುವಂತಹ ಈ ನೆಗೆಟಿವ್ಸ್ ಅನ್ನ ಯಾವ ರೀತಿ ತೊಲಗಿಸ್ಬೇಕು ಅಂತ ನಿಮಗೆ ಗೊತ್ತಿರೋದಿಲ್ಲ, ಅರ್ಥ ಆಯ್ತಾ? ಅದಕ್ಕೆ ಮನೆಯಲ್ಲಿ ಯಾವುದೇ ನೆಗೆಟಿವ್ ಇರಲಿ ಅದನ್ನ ಈಸಿಯಾಗಿ ಯಾವ ರೀತಿ ತೊಲಗಿಸ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಏನು ಅಂತಂದ್ರೆ, ನಾಲ್ಕು ಟೀ ಗ್ಲಾಸ್ ಅನ್ನು ತಗೊಳ್ಳಿ, ನಾಲ್ಕು ನಿಂಬೆಹಣ್ಣನ್ನು ತಗೊಳ್ಳಿ, ನಾಲ್ಕು ಲವಂಗವನ್ನ ತಗೊಂಡು ಆ ನಿಂಬೆಹಣ್ಣಿನ ಮೇಲೆ ಚುಚ್ಚಿ ಆ ಗ್ಲಾಸ್ ತುಂಬ ಉಪ್ಪನ್ನು ತುಂಬಿ ಮನೆಯಲ್ಲಿ ನಾಲ್ಕು ಮೂಲೆಯಲ್ಲಿ ಇಟ್ಟು ಇಟ್ಟು ಅದನ್ನ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಮಾರನೇ ದಿನ ಅದನ್ನ ತಗೊಂಡೋಗಿ ಒಂದು ಗಿಡದ ಬುಡದಲ್ಲಿ ಹಾಕಿದ್ರೆ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ನೆಗೆಟಿವ್ನು ಅಲ್ಲಿಗೆ ಹೊಟ್ಟೋಗುತ್ತೆ. ನಿಮ್ಮ ಮನೆಯಲ್ಲಿ ಏನಾಗುತ್ತೆ ಅಂತಂದ್ರೆ ಪಾಸಿಟಿವ್ನೆಸ್ ತುಂಬುತ್ತೆ, ನಿಮಗೆ ದುಡ್ಡು ಸಂಪತ್ತು ಐಶ್ವರ್ಯವೆಲ್ಲ ನಿಮ್ಮ ಮನೆಗೆ ಬರೋದಕ್ಕೆ ದಾರಿ ಆಗುತ್ತೆ. ಇದನ್ನ ಮಾಡಿ. Thank you universe.